ಮಾನ್ಯ ಜಗದೀಶ್ ಮಟ್ಗೂಡವ್ರೆ ಅರವಿಂದ್ ಪಾಟೀಲ್ ಅವರೇ ಅನಿಲ್ ಗಂಕೆ ಅವರೇ ಬೆಳಗಾವಿ ಲೋಕಸಭಾ ಸದಸ್ಯರ ಶ್ರೀಮತಿ ಮಂಗಲಾ ಅಂಗಡಿ ಅವರೇ ಪ್ರಕಾಶ್ ಅಕ್ಲಕೋಟವ್ರೆ ಸುರೇಶ್ ಮಹಾರೇಡ ಅವರೇ ವೇದಿಕೆ ಮಗಿದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಗೌರವಾನ್ವಿತ ಅತಿಥಿಗಳೇ ಹಾಗೂ ಜಿಲ್ಲೆಯಿಂದ ಆಗಮಿಸಿದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿಗಳು ತಮ್ಮೆಲ್ಲರಿಗೂ ಅನಂತ ಮತ್ತೊಂದು ಸಲ ನಮಸ್ಕಾರ ಹೇಳುತ್ತಾ ಇವತ್ತಿನ ಈ ಸಭೆಯಲ್ಲಿ ನಮ್ಮ ಮಾರ್ಗದರ್ಶಕರಾದ ಮಾನ್ಯ ಟಿ ಎಸ್ ಸಲೂನ್ ಅವರು ಒಂದು ವಿಷಯ ಭಾಳ ಕರೆಕ್ಟಾಗಿ ಹೇಳಿ ಯಾಕಂದ್ರೆ ನಾವೆಲ್ಲರೂ ಈಗೆಲ್ಲರೂ ತಲೆಯಲ್ಲಿ ಹೆಂಗೆ ಬಂದಿತ್ತು ಇಡೀ ದೇಶದಲ್ಲಿ ನಾವು ಈಗಾಗಲೇ ಲೋಕಸಭಾ ಚುನಾವಣೆ ಗೆದ್ದಿದ್ದೀವಿ ಮತ್ತೊಂದು ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತೇಳಿ ನಮಗೆಲ್ಲರಿಗೂ ವಿಶ್ವಾಸ ಇದೆ ದೇವ್ರ ದಯದಿಂದ ಜನರ ಆಶೀರ್ವಾದದಿಂದ ಹಂಗೆ ಆಗುತ್ತೆ ಅಂತೇಳಿ ನಮಗೂ ಸಂಪೂರ್ಣವಾದಂಥ ವಿಶ್ವಾಸ ಇದೆ ಆದರೆ ನಾವು ಮೈ ಮರಿಬಾರ್ದು ಯಾಕಂದ್ರೆ ಅವ್ರಿಗೆ ಹೇಳಿದಾಗ ಗೌರವಾನ್ವಿತ ಅಟಲ್ ಬಿಹಾರಿ ವಾಜಪೇಯಿ ಅವರು ಎಷ್ಟು ಕೆಲಸ ಮಾಡಿದ್ರು ಜನಕ್ಕೆ ತರ್ತಿಲ್ಲ ಅದಕ್ಕೆ ನಾವು ಕಾರ್ಯಕರ್ತರು ಮುಖಂಡರು ನಮ್ಮ ಕರ್ತವ್ಯ ನಮ್ಮ ಡ್ಯೂಟಿ ನಾವೆಲ್ಲರೂ ಹೋಗಿ ಪ್ರತಿಯೊಬ್ಬರ ಮನೆಗೆ ಸನ್ಮಾನ್ಯ ನರೇಂದ್ರ ಮೋದಿ ಮೋದಿಯವರು ಹತ್ತು ವರ್ಷದಲ್ಲಿ ಏನು ಮಾಡಿದ್ರೆ ನಾವು ಜನಕ್ಕೆ ತಲುಪಿದಾದ್ರೆ ಇನ್ನೂ ಜಾಸ್ತಿ ಸೀಟ್ ನಮಗೆ ಗೆಲ್ತವು ಇನ್ನೂ ಜಾಸ್ತಿ ವೋಟ್ ನಮ್ಗೆ ಕರ್ತಾವೆ ಇದನ್ನು ನಾವು ದಯಮಾಡಿ ಎಲ್ಲ ಪದಾಧಿಕಾರಿಗಳು ಕೆಳಗಿದ್ದಂಥ ಕಾರ್ಯಕರ್ತರು ಒಂದು ಸಂದೇಶ ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಇನ್ನೂ ಕರ್ನಾಟಕದಲ್ಲಿ ಗಟ್ಟಿ ಆಗ್ತೈತಿ ವಿಶೇಷವಾಗಿ ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇನ್ನೂ ಭಾಳ ಗಟ್ಟಿಯಾಗಿ ನಾವು ಕೆಲಸ ಮಾಡೋಕ್ಕೆ ಅನುಕೂಲ ಆಗ್ತೈತಿ ಆ ದೃಷ್ಟಿಯಿಂದ ತಾವೆಲ್ಲರೂ ಕೆಲಸ ಮಾಡಬೇಕಂತೇಳಿ ನನ್ನ ಕಳ್ಕಳಿ ವಿನಂತಿದೆ ಇದರ ಜೊತೆಗೆ ನಾವೆಲ್ಲರೂ ಯಾಕಂದ್ರೆ ಅರುಣ್ ಅವ್ರು ಹೇಳಿದಂಗೆ ನಾವೆಲ್ಲರೂ ಮನೆ ವಿಧಾನಸಭಾ ಚುನಾವಣೆಯಲ್ಲಿ ಯಾಕಂದ್ರೆ ಅರವತ್ತಾರು ಸೀಟಿಗೆ ನಾವು ಸೋತಿದ್ದೀವಿ ಅಂದರೆ ಯಾಕೆ ಸೋತಿದ್ದೀವಿ ಏನಾಯ್ತು ಅಂದ್ರೆ ನಾನು ಕಾರ್ಯಕರ್ತರು ಕಾರ್ಯಕರ್ತರಿಗೆ ರಾಜ್ಯ ಜನ ಜನಕ್ಕೂ ಗೊತ್ತೈತಿ ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಕೇವಲ ಹತ್ತು ತಿಂಗಳಲ್ಲಿ ಜನ ಇಷ್ಟು ಬ್ಯಾಸತ್ತಾರಲ್ಲ ನಮಗೆ ಮೂರುವರೆ ವರ್ಷಕ್ಕೆ ಜನ ಬೇಸತ್ತಿದ್ರು ಎಂಟಿ ಇನ್ಕಮೆನ್ಸಿ ಬಂದಿದ್ದು ನಮಗೆ ಯಾಕಂದರೆ ಕೇವಲ ಹತ್ತು ತಿಂಗಳಿಗೆ ಕಾಂಗ್ರೆಸ್ ಸರ್ಕಾರ ಎಂಟಿ ಎನ್ಕೆಮ್ಸಿ ಇಷ್ಟು ಬಂದಿದ್ದಲ್ಲ ಸಪೋಸ್ ಏನಾದರೂ ಮೂರು ತಿಂಗಳು ಚುನಾವಣೆ ನಡೆದ್ರೆ ನಾವು ಸುಮಾರು ನೂರ ಮೂವತ್ತು ಸೀಟ್ ಭಾರತೀಯ ಜನತಾ ಪಾರ್ಟಿ ಮಲ್ ಕರ್ನಾಟಕದಿಂದ ಅಂಥ ವಾತಾವರಣ ನಿಮಗೆ ಇದೆ ಅದಕ್ಕೆ ತಾವೆಲ್ಲರೂ ಲೋಕಸಭಾ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇದ್ರ ಜೊತೆ ವಿಶೇಷವಾಗಿ ಯಾಕಂದ್ರೆ ಬೆಳಗಾವ್ ಸೌತ್ ನಾರ್ತ್ ಗ್ರಾಮ ಭಾರತೀಯ ಜನತಾ ಪಾರ್ಟಿ ಸ್ಟ್ರಾಂಗ್ ಬೇಕೈತೆ ಅದ್ರ ಜೊತೆ ಗೋಕಾಕರ್ಮಾನು ಭಾರತೀಯ ಜನತಾ ಪಾರ್ಟಿ ಸ್ಟ್ರಾಂಗ್ ಬೇಡಿದೆ ವಿಶೇಷವಾಗಿ ನಾವು ಕಾಳಜಿ ವಹಿಸ್ಬೇಕಾಗಿದ್ದು ರಾಮದೂರ್ ವಿಧಾನಸಭಾ ಕ್ಷೇತ್ರ ಸೌದೆ ಬೈಲೊಂಗಲ್ ಯಾಕಂದ್ರೆ ನಾವು ರಾಮದುರ್ಗಲ್ಲಿ ಹೊಸ ಕ್ಯಾಂಡಿಡೇಟ್ ಕೊಟ್ಟಿದ್ರು ಬರೀ ಕೇವಲ ಹನ್ನೊಂದು ಸಾವಿರ ಹೋಗ್ಲೇ ಸೋಸ್ತ್ರ ಅವ್ರು ಹೊಸ ಕ್ಯಾಂಡಿಡೇಟು ಒಂದು ವಾರದ ಬಂದು ನಮ್ಮ ಪಾರ್ಟಿ ಜಾಯಿನ್ ಆದ ನಂತರ ತಾವೆಲ್ಲ ಕಾರ್ಯಕರ್ತರು ಮುಖಂಡರು ಅಷ್ಟು ಪ್ರಾಮಾಣಿಕ ಕೆಲಸ ಮಾಡಿ ಇನ್ನೊಂದು ಸ್ವಲ್ಪ ಜೋರಾಗಿ ಮಾಡಿದ್ರೆ ನಾವು ಖಂಡಿತ ಗೆಲ್ತಿದ್ದೀವಿ ಅಷ್ಟು ಅದಕ್ಕೆ ರಾಮದೂರ್ ಕಾರ್ಯಕರ್ತರು ಯಾರೂ ಅದೈದು ಆಗಬಾರ್ದು ನಿಮ್ಮ ಜೊತೆಗಿಂತ ನಾವು ಕೆಲಸ ಮಾಡ್ತೀವಿ ವಿಶೇಷವಾಗಿ ಬೈಲೊಂಗಲ್ ಬೈಲೊಂಗಲ್ ಯಾಕಂದ್ರೆ ಜಗದೀಶ್ ನೆಟ್ವೂರ್ ಅವ್ರು ಕೇವಲ ಬರೀ ಎರಡೂವರೆ ಸಾವಿರ ಹೋಗ್ಲಿ ಭಾಳ ಇನ್ನೊಂದು ಸಲ ಒಂದೂವರೆ ಎರಡು ಸಾವಿರ ಒಟ್ಟು ಅಂದರೆ ನಾವು ಬೈಗಂಗ್ಸಿ ಜೇಲ್ತಿದ್ದೀವಿ ಅಷ್ಟೆಲ್ಲ ಅಲ್ಲಿ ಯಾಕೆ ಸೋತರು ಏನಾಯ್ತು ಅಂತ ನಮ್ಗೆಲ್ಲ ಗೊತ್ತೈತೆ ಆದರೂ ತಾವೆಲ್ಲರೂ ಕಾರ್ಯಕರ್ತರು ಇನ್ನು ನಾವು ನೀನು ಸೋತಿದ್ದೀರಿ ಅದೇ ರೀ ಯಾರು ಆಗ್ಬೇಕು ನಿಮ್ಮ ಜೊತೆಗೆತ್ತೀವಿ ವಿಶೇಷವಾಗಿ ಸೌದತ್ತಿಯಲ್ಲಿ ಸುಮಾರು ಹದಿನಾರು ಸಾವಿರ ಮಕ್ಕಳ ಸೋತರು ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲ ಕಾರ್ಯಕರ್ತರು ನಮ್ಮ ಅವರೆಲ್ಲ ಲೀಡ್ ತೊಗೊಂಡು ಕೆಲಸ ಮಾಡಬೇಕು ಈಗೆಲ್ಲ ಮಾಡಿರ್ತವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಲೀಡ್ ಮಾಡಿದಾರೆ ಲೋಕಸಭಾ ಭಾಳ ಅನುಕೂಲ ಆಗ್ತದೆ ಈ ದೃಷ್ಟಿಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ ಎಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡ ಸೇರಿ ಈ ವಿಶೇಷವಾಗಿ ಮೂರು ವಿಧಾನಸಭಾ ಕ್ಷೇತ್ರ ಗಮನ ಕೊಡ್ತೀವಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಲೀಡ್ ಮಾಡಿ ಯಾಕಂದ್ರೆ ಹೋದ ಸಲ ಗೌರವಾನ್ವಿತ ಸುರೇಶ್ ಶಂಕರ್ ಹತ್ತೊಂಬತ್ತು ನಿಂತಾಗ ಸುಮಾರು ಯಾಕಂದ್ರೆ ಮೂರು ಲಕ್ಷ ತೊಂಬತ್ತೈದು ಸಾವಿರ ಲೀಡ್ದಿಂದ ಗೆದ್ದಿದ್ರು ಅವರು ಮೂರು ಸಾವಿರದ ಲಕ್ಷ ತೊಂಬತ್ತೈದು ಸಾವಿರ ಗೆದ್ದಿದ್ರು ನಾವೆಲ್ಲರೂ ಕೂಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿ ಲೋಕಸಭಾನು ಗೆಲ್ತೀವಿ ಚಿಕ್ಕೋಡಿ ಚಿಕ್ಕೋಡುಗೆಲ್ತೀವಿ ಇಷ್ಟೇ ನಾವು ನೀವೆಲ್ಲ ಕೂಡಿ ಕೆಲಸ ಮಾಡೋಣ ನಮ್ಮಲ್ಲಿ ಏನಾರು ಭಿನ್ನಾತ ವ್ಯತ್ಯಾಸನೆಲ್ಲ ಮರೆತು ಬಿಟ್ಟು ಕೆಲಸ ಮಾಡೋಣ ವಿಶೇಷವಾಗಿ ಹಿಂದಿನ ಅಧ್ಯಕ್ಷ ಸಂಜಯ್ ಪಾಟೀಲ್ ಅವರು ನಾಲ್ಕು ವರ್ಷ ಭಾಳ ಒಳ್ಳೆಯ ಕೆಲಸ ಮಾಡಿದರು ಅದರಂತೆ ಸುಭಾಷ್ ಪಾಟೀಲ್ ಅವ್ರು ಯಾಕಂದರೆ ಟೀಮ್ನೆಲ್ಲ ಕರ್ಕೊಂಡು ಇನ್ನೂ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೇಳುತ್ತಾ ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಹತ್ತು ತಿಂಗಳಲ್ಲಿ ಯಾಕಂದ್ರೆ ಬಂದು ಅರುಣ್ ಅವರಂಗೆ ಬರೀ ಎರಡು ಕೋಟಿ ಅನುದಾನದಲ್ಲಿ ಐವತ್ತು ಲಕ್ಷ ಕೊಟ್ಟರು ಅದು ಸರಿಯಾಗಿ ಬಂದಿಲ್ಲ ಮುಂದಿನ ಜನ ಸಾಕಷ್ಟು ಬ್ಯಾಸಕ್ ನಾವು ಸರಿಯಾಗಿ ಅದನ್ನು ಕೋರ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡಾರ ಅನುಕೂಲ ಆಗ್ತೈತಿ ಅದಕ್ಕೆ ನಾವೆಲ್ಲರೂ ನರೇಂದ್ರ ಮೋದಿ ಅವರ ವಿಚಾರನ ಮನೆ ಮನೆಗೆ ತಲುಪಿಸಿ ಮತ್ತೊಂದು ಸಲ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಗಟ್ಟಿ ಮಾಡಿ ಇಪ್ಪತ್ತೆಂಟು ನಿಮಿಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೆಲ್ಬಂದು ಬರುವಂಥ ಕೆಲಸ ಮಾಡೋಣ ಅದ್ರದ್ದು ಇನ್ನೊಂದು ಮಾತು ಮುಗಿಸ್ತೀನಿ ಯಾಕಂದರೆ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಅರುಣ್ ಜಿ ಅವರು ಹೇಳಿದ್ರು ಯಾಕಂದ್ರೆ ಸುಮಾರು ಏಳ್ನೂರು ಕೋಟಿ ರೂಪಾಯಿ ಅಂದ್ರೆ ಪ್ರೋತ್ಸಾಹಧನ ಬಾಕಿ ಐತೆ ಯಾಕಂದ್ರೆ ಹಿಂಗಲೇ ನಾನು ಕೆ ಎಮ್ ಎಫ್ ಅಧ್ಯಕ್ಷ ಕೆಲಸ ಮಾಡಿದಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಾವು ಐದು ರೂಪಾಯಿ ವರ್ಷದನ್ನು ಎರಡು ತಿಂಗಳು ಅಷ್ಟೇ ಇಟ್ಕೊಂಡು ಪಂಚೆಸ್ ಮಾಡ್ತಿದ್ದೀವಿ ಇವಾಗ ಸುಮಾರು ಹತ್ತು ತಿಂಗಳಾದರೂ ರೈತರು ಕೊಡ್ತಾಯಿಲ್ಲ ಅಂದರೆ ರೈತರು ಭಾಳ ಅಂದರೆ ಕಷ್ಟದಲ್ಲಿ ಅದಾವೆ ಅದಕ್ಕೆ ರೈತನೂ ನೋಡ್ತಾ ಇಲ್ಲ ಈ ಕಡೆ ಜನನೂ ನೋಡ್ತಾ ಇಲ್ಲ ಅದಕ್ಕಿಂತ ಸರ್ಕಾರ ಬಹಳ ರಾಜ್ಯದಲ್ಲಿ ರಾಜ್ಯದಲ್ಲಿ ಹೇಳಿ ನನ್ನ ಬೈಕೆ ಎಲ್ಲ ಜನರ ಅದಕ್ಕೆ ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮೊನ್ನೆ ಅಧ್ಯಕ್ಷನ ಆಯ್ಕೆ ಮಾಡಿದಾಗ ಸಾಮಾಜಿಕ ಸೋಷಿಯಲ್ ಜಸ್ಟಿಸ್ ಏಟ್ ಚೆನ್ನಾಗಿ ಮಾಡಿ ಎಲ್ಲ ಸಮುದಾಯ ಗಮನದಲ್ಲಿ ಒಂದು ಕೆಲಸ ಮಾಡ್ಬೇಕಂದ್ರೆ ಚಿಕ್ಕೋಡಿ ಲೋಕಸಭಾ ದಲಿತ ಸಮುದಾಯದವ್ರು ನಮ್ಮ ಅಧ್ಯಕ್ಷರು ಮಾಡ್ರು ಬೆಳಗಾವಿ ಗ್ರಾಮಾಂತರ ಪಂಚಮಶಾಲಿ ಲಿಂಗಾಯತರು ಮಾಡಿದ್ರು ಜೊಳಗಾವ್ ಶೆಟ್ಟಿಗೆ ಅಂದರೆ ಓಡಿ ಸಿ ಸಮುದಾಯ ಕ್ಷೇತ್ರ ಮಾಡ್ರು ಅದರಿಂದ ನಮ್ಮ ಉಪಾಧ್ಯಕ್ಷನ ಮರಾಠ ಸಮುದಾಯದ ಅನಿಲ್ ಖನ್ಕೆ ಅವ್ರು ಮಾಡಿದ್ರು ಅಂದ್ರೆ ಸಾಮಾಜಿಕ ನ್ಯಾಯ ಹಿಡ್ಕೊಂಡು ಈ ಥರ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡೋದಕ್ಕೆ ಈ ಥರ ಮಾಡಿದರೆ ಮುಂದಿನ ದಿನ ಬಂದ್ರೆ ಭಾಳ ಅನುಕೂಲ ಆಗ್ತೈತಿ ತಾವೆಲ್ಲರ ಕಾರ್ಯ ಗಟ್ಟಿಯಾಗಿ ತಾವು ನಿಲ್ರಿ ನಿಮ್ಮ ಜೊತೆಗೆ ನಾವಿತ್ತು ಅಂತ ಹೇಳ್ತಾ ಇವತ್ತಿನ ಸಭೆಯಲ್ಲಿ ಕರೆದು ನನಗೂ ಮಾತ್ರ ಅವಕಾಶ ಮಾಡಿ ಕೊಟ್ಟಂಥ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲ ಮುಖಂಡರಿಗೆ ತಮ್ಮೆಲ್ಲರಿಗೂ ವಂದಿಸಿ ಬ್ಯೂರ ರಿಪೋರ್ಟ್ ಪ್ರತಿಕ್ಷಿತಗಿ ಭಾರತ ವೈಭವ ನ್ಯೂಸ್ ಬೆಳಗಾವಿ Thanks for watching. Read, discuss and debate with editor Dr. Yan Prashant Rao, wanted reporters in print, digital and visual media for Bharat Vaibhav Newspaper, BV News Channel and BV Fast Web News from all the talukas of Karnataka. If interested, send your resume to 948263333.